ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಒಂದು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿ ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಲಿಕ್ಕೆ ಆಹ್ವಾನ ಮಾಡಿದ್ದಾರೆ ಸರ್ಕಾರದಿಂದ. ಇಲ್ಲಿ ಒಂದು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿ ಹುದ್ದೆಗೆ ಯಾವ ಒಂದು ಡಿಸ್ಟಿಕ್ನವರಿಗೆ ಇದೆ ಮತ್ತು ಎಷ್ಟು ಹುದ್ದೆಗಳಿದೆ ಮತ್ತು ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಎಷ್ಟು ಎಜುಕೇಷನ್ ಆಗಿರಬೇಕು ಮತ್ತು ಸಹಾಯಕರಿಗೆ ಎಷ್ಟು ಎಜುಕೇಷನ್ ಆಗಿರಬೇಕು, ಎಲ್ಲನೂ ಡೀಟೇಲ್ಸ್ ಆಗಿ ಇಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಅಂಗನವಾಡಿ ಸಹಾಯಕಿಯ ಹುದ್ದೆಗೆ ಬಂದು 10th pass ಆದರೆ ಸಾಕು. 10ನೇ ಕ್ಲಾಸ್ ಪಾಸಾಗಿದ್ದರೆ ಓಕೆ, ನಡೆಯುತ್ತೆ. ಮತ್ತು ಕಾರ್ಯಕರ್ತೆಗೆ ಒಂದು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಂದು ಅವ್ರಿಗೆ ಸೆಕೆಂಡ್ PUC, ಅಂದರೆ 12ನೇ ತರಗತಿ ಪಾಸಾಗಿರಬೇಕಾಗುತ್ತೆ. ಇದು ಹೊಸ ರೂಲ್ಸ್ ಆಗಿರೋದ್ರಿಂದ ನಾನು ಹೇಳ್ತಾ ಇರುವಂಥದ್ದು. ಇದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಬಂದು 20/5/2025ರಿಂದ, 20ನೇ ತಾರೀಕಿಗೆ ಸ್ಟಾರ್ಟ್ ಆಗಿದೆ. ಇದು ಇವತ್ತಿಗೆ 6 ದಿನಗಳಾಯಿತು ಸ್ಟಾರ್ಟ್ ಆಗಿ. ಈ ಮುಂದಿನ ತಿಂಗಳು 20 ತಾರೀಕಿಗೆ ಮುಕ್ತಾಯಗೊಳ್ಳುತ್ತೆ. ಇದು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಕೂಡ ಇದು ಇದೆ. 20/5, 26/2025ರಂದು ಕೊನೆಯ ದಿನಾಂಕ ಇರುತ್ತೆ. ನೀವು ಇಷ್ಟರೊಳಗೇ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ನಿಮಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನು ಆನ್ಲೈನ್ ಮುಖಾಂತರ ತೆಗೆದುಕೊಂಡು ಹೋಗಿ ಅರ್ಜಿನ ಸಲ್ಲಿಸಬೇಕು ಸ್ನೇಹಿತರೆ. ಮತ್ತು ಇದು ಯಾವ ಡಿಸ್ಟಿಕ್ನಲ್ಲಿ ಇದೆ ಅಂತ ನೋಡೋದಾದರೆ, ಇದು ಧಾರವಾಡ ಡಿಸ್ಟಿಕ್ನಲ್ಲಿ ಬರುವಂಥ ಎಲ್ಲ ತಾಲೂಕುಗಳಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಖಾಲಿ ಇರುವಂಥ 120 ಹುದ್ದೆಗಳು ಇಲ್ಲಿ ಆನ್ಲೈನ್ ಮೂಲಕ ಅರ್ಜಿನ ಆಹ್ವಾನ ಮಾಡಲಾಗಿದ್ದು, 120 ಹುದ್ದೆಗಳಲ್ಲಿ 23 ಹುದ್ದೆಗಳು ಕಾರ್ಯಕರ್ತೆಯರು, 93 ಹುದ್ದೆಗಳು ಅಂಗನವಾಡಿ ಸಹಾಯಕರಿಗೆ ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಲಿಕ್ಕೆ ಆಹ್ವಾನ ಮಾಡಿರುವಂಥದ್ದು. ಇಲ್ಲಿ 23 ಸಹಾಯಕ ಇದು ಕಾರ್ಯಕರ್ತೆಯರಿದೆ ಮತ್ತು 93 ಅಂಗನವಾಡಿ ಸಹಾಯಕಿಯ ಹುದ್ದೆಗೆ ಅರ್ಜಿ ಆಹ್ವಾನ ಮಾಡಿದ್ದು. ಇದರಲ್ಲಿ ಯಾವ ಯಾವ ಒಂದು ತಾಲೂಕಿನಲ್ಲಿ ಅದನ್ನು ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೀವು ಡೈರೆಕ್ಟಾಗಿ ಧಾರವಾಡನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೀವು ಧಾರವಾಡನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ನೆಕ್ಸ್ಟ್ ಯಾವ್ಯಾವ ಒಂದು ತಾಲೂಕುಗಳು ಓಪನ್ ಆಗುತ್ತೆ ನೋಡಿ. ಧಾರವಾಡ ರೂರಲ್, ಹುಬ್ಳಿ ರೂರಲ್, ಹುಬ್ಳಿ, ಧಾರವಾಡ ಅರ್ಬನ್ ಮತ್ತು ಕಲಘಟಗಿ, ಮತ್ತು ಕುಂದಗೋಳ ಮತ್ತು ನವಲಗುಂದ ಈ ಎಲ್ಲ ತಾಲೂಕುಗಳಲ್ಲಿ ಏನು ಅಂಗನವಾಡಿ ಕಾರ್ಯಕರ್ತೆಯರ ಹುದ್ದೆಗೆ ಖಾಲಿ ಇರುವಂಥ ಹುದ್ದೆ ಭರ್ತಿ ಮಾಡಲಿಕ್ಕೆ ಸರ್ಕಾರದಿಂದ ಅರ್ಜಿ ಆಹ್ವಾನ ಮಾಡಲಾಗಿದ್ದು, ಅರ್ಜಿ ಕರೆದಿದ್ದಾರೆ. ಯಾರ್ಯಾರು ಅರ್ಜಿ ಸಲ್ಲಿಸಬೇಕು, ಈ ತಾಲೂಕಿನಲ್ಲಿ ಬರುವಂಥ ಒಂದು ಅಂಗನವಾಡಿ ಕಾರ್ಯಕರ್ತರಿಗೆ ಅರ್ಜಿ ಸಲ್ಲಿಸ್ಬೇಕಂತ ಅಂದ್ಕೊಂಡಿದ್ರೆ ಅವರು ದಯವಿಟ್ಟು ಅರ್ಜಿನ ಸಲ್ಲಿಸ್ಬೋದು. ಒಂದು 120 ಹುದ್ದೆಗಳು ಖಾಲಿ ಇರುವಂಥದ್ದು. 23 ಹುದ್ದೆಗಳು ಕಾರ್ಯಕರ್ತೆಯರು ಮತ್ತು 93 ಹುದ್ದೆಗಳು ಇಲ್ಲಿ ಅಂಗನವಾಡಿ ಸಹಾಯಕಿ ಹುದ್ದೆಗೆ ಅರ್ಜಿ ಆಹ್ವಾನ ಮಾಡಲಾಗಿದ್ದು, ಇದರ ಒಂದು ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.